ಎಲ್ರಿಗೂ ನಮಸ್ಕಾರ. ಆತ್ಮೀಯ ಪಾಲಕರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಆ, ಎಲ್ರಿಗೂ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಈಗಾಗಲೇ ನವೋದಯ ಶಾಲೆಗೆ ಆರನೇ ತರಗತಿ ರಿಸಲ್ಟ್ ಕೂಡ ಬಿಟ್ಟಿದ್ದಾರೆ. ಆದರೆ ಎಲ್ಲರ ಪ್ರಶ್ನೆ ಏನಂದರೆ, ಎರಡನೇ ಸುತ್ತಿನ ಫಲಿತಾಂಶ ಯಾವಾಗ? ಓಕೆ, ಫಸ್ಟ್ ಲಿಸ್ಟ್ ಆಲ್ರೆಡಿ ಬಿಟ್ಟಿದ್ದಾರೆ, ಆಯಿತಾ? ಫಸ್ಟ್ ಲಿಸ್ಟಲ್ಲಿ ತುಂಬ ಜನ ಸೆಲೆಕ್ಷನ್ ಆಗಿದ್ದೀರಾ, ಅವ್ರ ಅಡ್ಮಿಷನ್ ಕೂಡ ಮಾಡಿಸ್ತಾ ಇದ್ದೀರಾ. ಆದರೆ ಎಲ್ಲರ ಪ್ರಶ್ನೆ ಅಂದರೆ, ಸೆಕೆಂಡ್ ಲಿಸ್ಟ್ ಯಾವಾಗ ಬರುತ್ತೆ? ನವೋದಯದ ಆ, ಪ್ರವೇಶ ಪರೀಕ್ಷೆಯ ಸೆಕೆಂಡ್ ಲಿಸ್ಟ್ ಯಾವಾಗ ಬರುತ್ತೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಸೊ ನಿಮ್ಗೆ ಒಂದು ಇನ್ಫಾರ್ಮೇಷನ್ ಇದೆ, ಗೊತ್ತಿರಲಿ, ಇಷ್ಟು ಬೇಗ ಅಂತೂ ಬರಲ್ಲ. ಯಾಕಂದರೆ ಮೊದಲ ಸುತ್ತಿನ ಆಯ್ಕೆಯಲ್ಲಿ ಎಷ್ಟು ಜನ ಮಕ್ಕಳು ಆಗಿದ್ದಾರೆ, ಅವ್ರದ್ದು ಇನ್ನೂ ಕೂಡ ಪ್ರವೇಶಗಳು ಆಗಿಲ್ಲ. ಇನ್ನೂ ಮೊದಲ ಸುತ್ತಿನಲ್ಲಿ ಯಾರೆಲ್ಲ ಆಯ್ಕೆ ಆಗಿದ್ದಾರೆ ಅವರ ಅಡ್ಮಿಷನ್ ಕೂಡ ಇನ್ನೂ ಕೂಡ ನವೋದಯ ಆಗಿಲ್ಲ. ಯಾಕೆ ಅಂದರೆ ಹೋದ ವರ್ಷ ನಿಮ್ಗೆ ಗೊತ್ತಿರ್ಬೋದು, ಐದನೇ ತರಗತಿಯಲ್ಲಿ ಪಬ್ಲಿಕ್ ಪರೀಕ್ಷೆ ಮಾಡಬೇಕೋ ಬೇಡವೋ ಅಂತ ಆ, ಕೆಲವು ಸಂಘ ಸಂಸ್ಥೆಗಳು ಅರ್ಜಿ ವಿಚಾರಣೆಯನ್ನು ಹಾಕಿದ್ವು, ಆಯಿತಾ? ಗೌರ್ಮೆಂಟಿಂದ ಪಬ್ಲಿಕ್ ಪರೀಕ್ಷೆ ಆಗಬೇಕಂತ ಒತ್ತಾಯ ಇತ್ತು. ಆದರೆ ಕೆಲವು ಸಂಘ ಸಂಸ್ಥೆಗಳು ಪಬ್ಲಿಕ್ ಪರೀಕ್ಷೆ ಆಗಬಾರ್ದು ಅಂತ ಕೋರ್ಟ್ಗೆಲ್ಲ ಹಾಕಿದ್ರು. ಸೊ ಕೋರ್ಟ್ ತೀರ್ಪು ಲೇಟಾಗಿ ಬರ್ತಾ ಇದೆ. ಸೊ ಇದರಿಂದ ಇನ್ನೂವರೆಗೆ ಕೂಡ ಕೋರ್ಟ್ ತೀರ್ಪು ಸರಿಯಾಗಿ ಬಂದಿಲ್ಲ. ಪಬ್ಲಿಕ್ ಪರೀಕ್ಷೆ ಆ, ಪರೀಕ್ಷೆಯನ್ನು ನಡೆಸಿದರೂ ಕೂಡ ತದನಂತರದಲ್ಲಿ ಐದನೇ ತರಗತಿಯ ಫಲಿತಾಂಶವನ್ನು ಏನು ಮಾಡಿದ್ದಾರೆ, ಹಿಡಿದಿಟ್ಟಿದ್ದಾರೆ. ಸೊ ಇದರಿಂದ ಐದನೇ ತರಗತಿಯಿಂದ ಪಾಸಾದ ಮಕ್ಕಳಿಗೆ ಟಿ ಸಿ ಸಿಗ್ತಾ ಇಲ್ಲ. ಸೊ ಇನ್ನೂ ಕೂಡ ಸ್ಯಾಟಲ್ಲಿ ಟಿ ಸಿ ಎಕ್ಸಿಟ್ ಅಂತ ಆಪ್ಷನ್ ಕೂಡ ಬರ್ತಾ ಇಲ್ಲ. ಸೊ ಆದ್ದರಿಂದ ನವೋದಯ ಶಾಲೆಯಲ್ಲಿ ಟಿ ಸಿ ಹೋದ ನಂತರ ಮಾತ್ರ ಅವರ ಅಡ್ಮಿಷನ್ ಕನ್ಫರ್ಮ್ ಅಂತ ಆಪ್ಷನ್ ಇದೆ. ಸೊ ಆ ಕಾರಣದಿಂದ ಮೊದಲನೇ ಸುತ್ತಿನ ಫಲಿತಾಂಶ ಬಂದೂ ಕೂಡ ಅಡ್ಮಿಷನ್ ಇನ್ನೂ ಆಗಿಲ್ಲ ನವೋದಯ ಶಾಲೆಯಲ್ಲಿ. ಸೊ ಇದರಿಂದ ಏನಾಗುತ್ತೆ, ಮೊದಲನೇ ಸುತ್ತಿನ ಫಲಿತಾಂಶದಲ್ಲಿ ಆಯ್ಕೆಯಾದ ಮಕ್ಕಳನ್ನ ಹೊರತುಪಡಿಸಿ ಯಾವುದೆಲ್ಲ ಸೀಟ್ಗಳು ಖಾಲಿ ಇದೆ ಅದಕ್ಕೆ ಸೆಕೆಂಡ್ ರೌಂಡ್ ಫಲಿತಾಂಶನ ಬಿಡಬೇಕಾಗುತ್ತೆ. ಸೊ ಇನ್ನೂವರೆಗೆ ಕೂಡ ಯಾಕೆ ಬಂದಿಲ್ಲ ಅಂದರೆ, ಮೊದಲ ಸುತ್ತಿನಲ್ಲಿ ಯಾರೆಲ್ಲ ಮಕ್ಕಳು ಆಯ್ಕೆಯಾಗಿದ್ದಾರೆ ಅವರ ಪ್ರವೇಶ ಇನ್ನೂ ಕೂಡ ಆಗಿರಲ್ಲ, ಅವರ ಅಡ್ಮಿಷನ್ ಇನ್ನೂ ಕೂಡ ಶಾಲೆಯಲ್ಲಿ ಆಗಿರಲ್ಲ. ಸೊ ಆ ಕಾರಣದಿಂದ ಸೆಕೆಂಡ್ ಲಿಸ್ಟ್ ಕೂಡ ಲೇಟ್ ಆಗಿದೆ, ಆಯಿತಾ? ಯಾವಾಗ ಮೊದಲನೇ ಸುತ್ತಿನಲ್ಲಿ ಆಯ್ಕೆಯಾದ ಮಕ್ಕಳಿಗೆ ಪ್ರವೇಶ ಸಿಗುತ್ತೋ, ಅಂದರೆ ಈ ಕೋರ್ಟ್ ಒಂದು ತೀರ್ಪು ಕೊಡಬೇಕು. ಇವಾಗ ನೋಡಿ, ಆ, ಮೇ ಬ ಮೇ ಮುಗಿತಾ ಬಂತು. ಸೊ ಜೂನ್ ಪ್ರಾರಂಭವಾಗುತ್ತೆ. ಜೂನ್ ಪ್ರಾರಂಭವಾದಾಗ ಶಾಲೆ ಆರಂಭ ಆಗಲೇಬೇಕು. ಐದನೇ ತರಗತಿ ಮಕ್ಕಳ ಫಲಿತಾಂಶವನ್ನು ಕೊಟ್ಟು ನಂತರ ಅದರ ಟಿ ಸಿಯನ್ನು ಕೊಟ್ಟರೆ ಯಾರೆಲ್ಲ ಆಯ್ಕೆ ಆಗಿದ್ದಾರೆ ಸೊ ಅವರಿಗೆ ನವೋದಯ ಶಾಲೆಗೆ ಹೋಗ್ಲಿಕ್ಕೆ ಆಯ್- ಅವಕಾಶ ಸಿಗುತ್ತೆ. ಸೊ ಹಾಗೆ ಬಾಕಿ ಉಳಿದ ಸೀಟ್ಗಳಿಗೆ ನವೋದಯ ವಿದ್ಯಾಲಯವರು ಏನು ಮಾಡ್ತಾರೆ, ಸೊ ಸೆಕೆಂಡ್ ಲಿಸ್ಟ್ನ ಬಿಡ್ತಾರೆ. ಸೊ ಯಾವಾಗ ಮೊದಲನೇ ಸುತ್ತಿನ ಫಲಿತಾಂಶದಲ್ಲಿ ಮಕ್ಕಳು ಇನ್ನೂ ಆಯ್ಕೆಯಾಗಿ ಹೋಗಿರಲ್ವೋ ಅಲ್ಲಿ ತನಕ ಎರಡನೇ ಸುತ್ತಿನ ಫಲಿತಾಂಶ ಬರಲ್ಲ, ಆಯಿತಾ? ಸೊ ಅದು ಬಂದು ನಿಮ್ಗೆ ಹೇಳಿದ್ದೇನೆ ಯಾವ ಥರ ಬರುತ್ತೆ, ಕಂಪ್ಲೀಟ್ ಸೆಕೆಂಡ್ ಲಿಸ್ಟ್ ಅಂತ ಅವ್ರು ಬಿಡಲ್ಲ. ಸೊ ಮೊದಲನೇ ಸುತ್ತಿನಲ್ಲಿ ಯಾ- ಯಾರೆಲ್ಲ ಆಯ್ಕೆ ಆಗಿರ್ತಾರೆ, ಸೊ ಎಷ್ಟು ಸೆಲೆಕ್ಷನ್ ಆಗುತ್ತೆ ಆ ನಂಬರ್ ಆಫ್ ಸೀಟ್ ಮೇಲೆ ಎರಡನೇ ಸುತ್ತಿನ ಫಲಿತಾಂಶ ಬರುತ್ತೆ. ಸೊ ಫಾರ್ ಎಕ್ಸಾಂಪಲ್ ಅನ್ಕೋಣ, ಮೇ ಕೊನೆಯ ವಾರದಲ್ಲಿ ಕೋರ್ಟ್ ಕೂಡ ಕರೆಕ್ಟಾಗಿ ತೀರ್ಪು ಕೊಟ್ಟು ಐದನೇ ತರಗತಿಯವರಿಗೆ ಟಿ ಸಿಯನ್ನು ಇಶ್ಯೂ ಮಾಡಬೇಕು ಅಂತ ಬಂದರೆ ಅದು ಫಲಿತಾಂಶವನ್ನು ತಡೆ ಹಿಡಿದ ಫಲಿತಾಂಶವನ್ನು ಬಿಟ್ಟು ಅವರಿಗೆ ರಿಸಲ್ಟ್ಸ್ ಕೊಟ್ಟು ಅವರು ಬೇರೆ ಶಾಲೆಗೆ ಹೋಗ್ಬೋದು ಅಂತ ನಿಯಮವನ್ನು ಕೊಟ್ಟರೆ, ಆಗ ಯಾರೆಲ್ಲ ಆಯ್ಕೆ ಆಗಿದ್ದಾರೆ ಅವರಿಗೆ ಫಸ್ಟ್ ರೌಂಡಲ್ಲಿ ಆಯ್ಕೆ ಆದವರಿಗೆ ನವೋದಯ ವಿದ್ಯಾಲಯದಲ್ಲಿ ಸೀಟ್ ಸಿಗುತ್ತೆ. ಸೊ ಅವರ ಸೀಟ್ ನಂತರ ಅವರ ಅಡ್ಮಿಷನ್ ಪ್ರಕ್ರಿಯೆ ನಂತರ ಕಂಪ್ಲೀಟ್ ಆದ ನಂತರ ಕೂಡ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸಲ್ಲಿ ಅಥವಾ ಒಂದು ತಿಂಗಳಾಗ್ಬೋದು ಸೆಕೆಂಡ್ ರೌಂಡ್ನ ಫಲಿತಾಂಶ ಬರುತ್ತೆ ಅಂತ ಹೇಳ್ಬೋದು. ಸೊ ಹಾಗೆ ಯಾರೆಲ್ಲ ನೀವು ಸೆಕೆಂಡ್ ರೌಂಡ್ ವೇಟ್ ಮಾಡ್ತಾ ಇದ್ದೀರಾ, ಸೊ ಅವರು ವೇಟ್ ಮಾಡಿ.
ಅಪ್ಪಿತಪ್ಪಿ ಜೂನಲ್ಲಿ ಕೂಡ ಇನ್ನೂ ಬಂದಿಲ್ಲ, ನಿಮ್ಮ ಮಗುನ ಮಾರ್ಕ್ಸ್ ಚೆನ್ನಾಗಿದೆ, ಜೂನ್ ಫಸ್ಟ್ ವೀಕ್ ಆದರೂ ಜೂನ್ ಸೆಕೆಂಡ್ ವೀಕ್ ಆದರೂ ರಿಸಲ್ಟ್ ಬರ್ತಾ ಇಲ್ಲ ಅಂದಾಗ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಬೇರೆ ಶಾಲೆನ ಮಗುನ ಸೇರಿಸಿ, ಯಾಕಂದರೆ ಇವರ ಪ್ರವೇಶ ಪ್ರಕ್ರಿಯೆ ತುಂಬ ಡಿಲೇ ಇದೆ. ಜೂನ್ ಆದರೂ ಆಯಿತು, ಜುಲೈ ಆದರೂ ಆಯಿತು, ಆಗಸ್ಟಲ್ಲಿ ಬಂದರೂ ಬಂತು. ಹೋದ ಸಲ ನೋಡ್ಬೋದು ನಾವು, ಆಗಸ್ಟ್ ನಂತರ ಅಂದರೆ ಸೆಪ್ಟೆಂಬರ್ ನಂತರ ಕೂಡ ರಿಸಲ್ಟ್ ಬಂದಿದ್ದ ಚಾನ್ಸಸ್ ಇದೆ ಸೆಕೆಂಡ್ ಲಿಸ್ಟು. ಸೊ ಅದಕ್ಕೆ ನೀವು ಮಗುನ ನಮ್ಮ ಮಗು ಸೆಕೆಂಡ್ ಲಿಸ್ಟಲ್ಲಿ ಆಗೇ ಆಗುತ್ತೆ, ಮಾರ್ಕ್ಸ್ ಚೆನ್ನಾಗಿ ತೊಗೊಂಡಿದೆ ಅಂತ ಭರವಸೆ ಇಟ್ಕೊಂಡು ಕೂರಬೇಡಿ. ನೀವು ಮಗುನ ಬೇರೆ ಶಾಲೆಗೆ ಸೇರಿಸಿ, ಬೇರೆ ಶಾಲೆಗೆ ಸೇರಿಸಿ ಆ ಮಗು ಕಲೀಲಿ, ಮಗುವಿನ ಕಲಿಕೆ ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗೋದು ಬೇಡ. ಆನಂತರ ರಿಸಲ್ಟ್ ಬಂದಾಗ ನೀವು ಆ ಶಾಲೆಯಿಂದ ನವೋದಯಕ್ಕೆ ಕಳಿಸೋ ವ್ಯವಸ್ಥೆನ ಮಾಡ್ಬೋದು, ಆಯಿತಾ? ಸೊ ಇದು ಈ ವಿಡಿಯೋದ ಮಾಹಿತಿ ಆಗಿತ್ತು. ಸೊ ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೋತಾನೆ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗ್ತದೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಿಂದ ಆನ್ಲೈನ್ ತರಬೇತಿಗಳು ಕೂಡ ಶುರುವಾಗ್ತಾ ಇವೆ. ಯಾರಿಗೆಲ್ಲ ನವೋದಯ ತರಬೇತಿಯನ್ನು ಪಡೆಯಬೇಕು ಅಂತ ಇಷ್ಟ ಇದೆ ಅವರು ನಮ್ಮ ಸಂಸ್ಥೆ ಕರೆ ಮಾಡಿ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಬೋದಾಗಿದೆ. ಸೊ ಹಾಗೆ ಆನ್ಲೈನ್ ಅಂದರೆ ಲೈವ್ ಇಂಟ್ರಾಕ್ಷನ್ ಕ್ಲಾಸ್ ಕೂಡ ನಾವು ಮಾಡ್ತಾ ಇದ್ದೇವೆ. ಹಾಗೆ ಆಫ್ಲೈನ್ ವೀಡಿಯೋಸ್ ಕೂಡ ಇರುತ್ತೆ. ನಮ್ಮ ಅಪ್ಲಿಕೇಶನ್ ಲಿಂಕ್ ಯಾರಿಗಾದ್ರು ಬೇಕಿದ್ದರೆ ನೀವು ನಮ್ಮ ಕರೆ ಮಾಡಿ ತಿಳಿಸ್ಬೋದು, ನಾವು ಅದರ ಅಪ್ಲಿಕೇಶನ್ಸ್ನ ನಿಮ್ಗೆ ಕಳಿಸ್ತೇವೆ. ಸೊ ಅದರ ಮುಖಾಂತರ ಒಂದು ವರ್ಷ ನವೋದಯ ತರಬೇತಿಯನ್ನು ಆಗಿರ್ಬೋದು, ಸೈನಿಕ ತರಬೇತಿಯನ್ನು ನೀವು ಮನೆಯಲ್ಲೇ ಕುಳಿತು ಕೂಡ ನೋಡ್ಬೋದು. ಯಾರಿಗಾದರೂ ನಮ್ಮ ತರಬೇತಿ ಸಂಸ್ಥೆ ತುಂಬ ಹತ್ತಿರ ಆಗಿದೆ ಅಂದ್ಕೊಂಡ್ರೆ ನೀವು ನಮ್ಮ ತರಬೇತಿ ಸಂಸ್ಥೆಗೆ ಭೇಟಿ ಕೊಟ್ಟು ಆಫ್ಲೈನ್ ಕ್ಲಾಸಸ್ ಕೂಡ ಕೇಳಬಹುದಾಗಿದೆ. ರೆಗ್ಯುಲರ್ ಕ್ಲಾಸಸ್ ಹಾಗೂ ವಸತಿ ಸಹಿತ ವಸತಿ ರಹಿತ ಕೂಡ ನಮ್ಮಲ್ಲಿ ಫೆಸಿಲಿಟಿಗಳಿದ್ದಾವೆ. ಸೊ ಆಯಿತಾ, ನವೋದಯಕ್ಕೆ ಹಾಗೂ ಸೈನಿಕಕ್ಕೆ ಕಳೆದ ಹಲವಾರು ವರ್ಷಗಳಿಂದ ನಾವು ತರಬೇತಿ ನೀಡ್ತಾ ಬಂದಿರುತ್ತೇವೆ. ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನು ನೀವು ಇಲ್ಲಿ ಪಡಿಬೋದಾಗಿದೆ, ಆಯಿತಾ? ಅತ್ಯಂತ ಗುಣಮಟ್ಟದ ಶಿಕ್ಷಣವನ್ನು ನೀವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ. ಸೊ ಇದರಿಂದ ನಿಮ್ಮ ಮಗು ಕೂಡ ಮುಂಬರುವ ಎರಡು ಸಾವಿರದ ಇಪ್ಪತ್ತೈದನೇ ನವೋದಯ ಶಾಲೆಗೆ ಅಥವಾ ಸೈನಿಕ ಶಾಲೆಗೆ ಆಯ್ಕೆಯಾಗುವ ಅರ್ಹತೆಯನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ, ಆಯಿತಾ? ಸೊ ಇದು ಈ ವಿಡಿಯೋದ ಒಂದು ಮಾಹಿತಿ ಆಗಿತ್ತು. ಸೊ ಧನ್ಯವಾದಗಳು.